ಆತ್ಮೀಯ ವೃತ್ತಿ ಬಾಂಧವರಿಗೆ ನಮಸ್ಕಾರಗಳು. ಇತ್ತೀಚಿನ ಒಂದು ಇಲಾಖೆಯ ಆದೇಶದಂತೆ ಎಲ್ಲ ಶಿಕ್ಷಕರು ಪ್ರತಿಯೊಂದು ಪಾಠದ ಲೆಸನ್ ಪ್ಲಾನನ್ನು ಆನ್ಲೈನ್ನಲ್ಲಿಯೇ ಬರೆಯಬೇಕಾಗಿದೆ. ಅದನ್ನು ಯಾವ ರೀತಿ ಬರೆಯಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಅದಕ್ಕಾಗಿ ಒಂದು ಬ್ರೌಸರ್ನಲ್ಲಿ ಎಸ್ ಟಿ ಎಸ್ ಕರ್ನಾಟಕ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಈ ರೀತಿ ಒಂದಷ್ಟು ಲಿಂಕ್ಗಳು ಓಪನ್ ಆಗ್ತವೆ. ಇದರಲ್ಲಿ ಸ್ಕ್ರಾಲ್ ಮಾಡ್ತಾ ಕೆಳಗಡೆ ಬಂದ ಹಾಗೆ Karnataka dot G O V dot in ಅನ್ನುವಂತಹ ಒಂದು ಲಿಂಕ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ.
ಅದಕ್ಕೆ ನಾವು ಲಾಗಿನ್ ಆಗಬೇಕಾದ್ರೆ ಈ ರೀತಿ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೂರು ಥರದ ಲಾಗಿನ್ಗಳನ್ನು ನಾವು ನೋಡ್ತೀವಿ. ಒಂದು ಟೀಚರ್ ಲಾಗಿನ್ ಇದೆ, ಇನ್ನೊಂದು S A T S user ಅಂತ ಇದೆ, ಮೂರನೇದು office G D P I user ಅಂತ ಇದೆ. ನಾವು ಟೀಚರ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ ಕೆಳಗಡೆ ಕಾಣುವಂತಹ ಯೂಸರ್ ನೇಮ್ನಲ್ಲಿ ಶಿಕ್ಷಕರ ಒಂದು ಕೆ ಜಿ ಐ ಡಿ ನಂಬರನ್ನು ಹಾಕಬೇಕು. ನಂತರ ಕೆಳಗಡೆ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ S M S send successfully to registered number ಅಂತ ತೋರಿಸುತ್ತೆ. ಅಂದರೆ ಈ ಕೆ ಜಿ ಐ ಡಿ ನಂಬರ್ಗೆ ರಿಜಿಸ್ಟರ್ ಆಗಿರುವಂತಹ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗಿರುತ್ತೆ. ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕು.
ಒ ಟಿ ಪಿ ಹಾಕಿದ ನಂತರ ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ.
ಒ ಟಿ ಪಿ ವೆರಿಫೈ ಆದ ನಂತರ ಈ ರೀತಿ ಶಿಕ್ಷಕರಿಗೆ ಸಂಬಂಧಿಸಿದ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಎಡಗಡೆ ಟೀಚರ್ ಪ್ರೊಫೈಲ್ ಅಂತ ಇದೆ, ಲೆಸನ್ ಪ್ಲಾನ್ ಅಂತ ಇದೆ, ಅಸೆಸ್ಮೆಂಟ್ ಅಂತ ಇದೆ. ಈಗ ಲೆಸನ್ ಪ್ಲಾನ್ ಬರೀಬೇಕಾಗಿರೋದ್ರಿಂದ ಎರಡನೇ ಆಪ್ಷನ್ ಲೆಸನ್ ಪ್ಲಾನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಕ್ಯಾಲೆಂಡರ್ ಓಪನ್ ಆಗುತ್ತೆ. ನಾವು ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಒಂದು ಹಿಂದಿನ ತಿಂಗಳಿಗೂ ಕೂಡ ನಾವು ಮೂವ್ ಆಗ್ಬೋದು. ನೋಡಿ, ಮೇ, ಏಪ್ರಿಲ್, ಮಾರ್ಚ್ ಈ ರೀತಿ. ನೆಕ್ಸ್ಟ್ ಮುಂದಿನ ಒಂದು ತಿಂಗಳುಗಳಿಗೂ ಕೂಡ ನಾವು ಮೂವ್ ಆಗ್ಬೋದು. ನಮಗೆ ಯಾವ ತಿಂಗಳಿನ ಒಂದು ಲೆಸನ್ ಪ್ಲಾನನ್ನು ಬರೆಯಬೇಕಾಗಿದೆಯೋ ಆ ತಿಂಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಜುಲೈ ತಿಂಗಳಿನಲ್ಲಿ ಇಪ್ಪತ್ತ ನಾಲ್ಕನೇ ಒಂದು ದಿನಕ್ಕಾಗಿ ಲೆಸನ್ ಪ್ಲಾನನ್ನು ನಾವಿಲ್ಲಿ ಬರೆಯೋಣ. ನೀವು ಒಂದು ದಿನಕ್ಕಾಗಿ ಬರಿಬೋದು, ಎರಡು ದಿನಗಳಿಗಾಗಿ, ಮೂರು, ನಾಲ್ಕು, ಈ ರೀತಿ ಮ್ಯಾಕ್ಸಿಮಮ್ ನಾಲ್ಕು ದಿನಗಳಿಗೆ ಈ ಲೆಸನ್ ಪ್ಲಾನನ್ನು ಬರೀಲಿಕ್ಕೆ ಇಲ್ಲಿ ಅವಕಾಶ ಇರುವಂಥದ್ದು. ನಾನಿಲ್ಲಿ ಒಂದು ದಿನದ ಒಂದು ಲೆಸನ್ ಪ್ಲಾನನ್ನು ತೋರಿಸ್ತಾ ಇದ್ದೇನೆ. ಇಪ್ಪತ್ನಾಲ್ಕರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಲೆಸನ್ ಪ್ಲಾನ್ ಬರೀಲಿಕ್ಕೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನೋಡಿ, ಮೊದಲನೇದಾಗಿ lesson plan from twenty four July to twenty four July ಅಂತ ತೋರಿಸ್ತಾ ಇದೆ.
ಸಂಬಂಧಿಸಿದ ಶಿಕ್ಷಕರ ಒಂದು K G I D number ಇದೆ, ನೇಮ್ ಇದೆ, ಮೀಡಿಯಂ ತಾನಾಗೆ ತೋರಿಸುತ್ತೆ. ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಯಾ ಕ್ಲಾಸಿನ ಸಬ್ಜೆಕ್ಟ್ಗೆ ಸಂಬಂಧಿಸಿದಂತಹ ಚಾಪ್ಟರನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಚಾಪ್ಟರ್ಗಳು ಕೊಡಲಾಗಿದೆ. ಡ್ರಾಪ್ ಡೌನನ್ನು ಕ್ಲಿಕ್ ಮಾಡಿದಾಗ ಎಲ್ಲ ಒಂದು ಚಾಪ್ಟರ್ಗಳ ನೇಮ್ಗಳು ಇಲ್ಲಿ ಬರ್ತವೆ. ಇದರಲ್ಲಿ ಯಾವ ಒಂದು ಚಾಪ್ಟರ್ಗೆ ನೀವು ಲೆಸನ್ ಪ್ಲಾನನ್ನು ಬರಿತಾ ಇದ್ದೀರಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಲರ್ನಿಂಗ್ ಔಟ್ಕಮ್, ಆ ಒಂದು ಚಾಪ್ಟರ್ಗೆ ಸಂಬಂಧಿಸಿದಂತಹ ಲರ್ನಿಂಗ್ ಔಟ್ಕಮನ್ನು ಬರಿಬೇಕಾಗುತ್ತೆ. ಎಲ್ ಬಿ ಎ ಪ್ರಶ್ನೆಕೋಟಿಯ ಸಾಹಿತ್ಯದಲ್ಲಿಯೂ ಕೂಡ ಆ ಪ್ರತಿಯೊಂದು ಪಾಠದ ಕಲಿಕಾ ಫಲವನ್ನು ಕೊಡಲಾಗಿದೆ, ಅದನ್ನೇ ತಾವಿಲ್ಲಿ ಬರೆಯಬಹುದು. ನಾನಿಲ್ಲಿ ಓದಿರುವ ಸಾಹಿತ್ಯಗಳ ವಿಷಯವಸ್ತು, ಘಟನೆಗಳು, ಚಿತ್ರಗಳು, ಪಾತ್ರಗಳು ಹಾಗೂ ಶಿರೋನಾಮೆಯ ಬಗ್ಗೆ ಮಾತನಾಡುತ್ತಾರೆ ಅನ್ನುವಂತಹ ಕಲಿಕಾ ಫಲವನ್ನು ಇಲ್ಲಿ ಬರೆಯುತ್ತೇನೆ. ಅದಾದ ನಂತರ ಟೀಚಿಂಗ್ ಏಡ್ಸ್ ಯಾವೆಲ್ಲ ಒಂದು ಟಿ ಎಲ್ ಎಮ್ಗಳನ್ನು ನೀವು ಬಳಸ್ಕೊಂಡು ಪಾಠ ಮಾಡಿರ್ತೀರೋ ಅದನ್ನು ಬರೆಯಬೇಕು. ಕೆಳಗಡೆ ಪ್ರೊಸೆಸ್ ಆ್ಯಂಡ್ ಆ್ಯಕ್ಟಿವಿಟಿ ಅಂತ ಕೊಡಲಾಗಿದೆ. ಈ ಮಳೆ ಪದ್ಯವನ್ನು ಬೋಧನೆ ಮಾಡುವಂತಹ ಪ್ರಕ್ರಿಯೆ ಹಾಗೂ ಬಳಸಿದ ಚಟುವಟಿಕೆಗಳನ್ನು ಮೂರು ವಿಭಾಗದಲ್ಲಿ ವಿಂಗಡಿಸಲಾಗಿದೆ. ಮೊದಲನೇದಾಗಿ ಇಂಟ್ರಡಕ್ಷನ್ ಫೇಸ್ ಇದೆ, ಎರಡನೇದಾಗಿ ಡೆವಲಪ್ಮೆಂಟ್ ಫೇಸ್ ಇದೆ, ಕೊನೆಯದಾಗಿ ಕನ್ಕ್ಲೂಷನ್ ಫೇಸ್ ಇದೆ. ಇಂಟ್ರಡಕ್ಷನ್ ಫೇಸಲ್ಲಿ ನೀವು ಕೆಳಗಡೆ ಕೊಟ್ಟಿರುವಂತಹ ಆ್ಯಕ್ಟಿವಿಟೀಸ್ಗಳಲ್ಲಿ ಯಾವುದನ್ನು ಬಳಸಿದಿರಿ ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ರೈಮ್ಸ್ ಆ್ಯಂಡ್ ಸಾಂಗ್ಸ್ ಇದೆ, ಸ್ಟೋರಿ ಟೆಲ್ಲಿಂಗ್ ಇದೆ, picture talk or picture reading ಅಂತ ಇದೆ, circle time or group conversation ಅಂತ ಇದೆ, ಸಿಂಪಲ್ ಕ್ವಶನ್ ಸಿಂಪಲ್ ಕ್ವಶನಿಂಗ್ ಅಂತ ಇದೆ, ಬೋರ್ಡ್ ಡಿಸ್ಪ್ಲೇಸ್. ಇದಕ್ಕೆ ನೀವು ಇಂಟ್ರೊಡಕ್ಷನ್ ಫೇಸ್ ಸಲುವಾಗಿ ಒಂದು ಆ್ಯಕ್ಟಿವಿಟಿ ಬಳಸ್ಬೋದು ಅಥವಾ ಅದಕ್ಕಿಂತ ಹೆಚ್ಚು ಕೂಡ ಆ್ಯಕ್ಟಿವಿಟೀಸ್ಗಳನ್ನು ಮಾಡಿಸ್ಬೋದು. ಹಾಗಾಗಿ ಒಂದಕ್ಕಿಂತ ಹೆಚ್ಚು ಆ್ಯಕ್ಟಿವಿಟೀಸ್ಗಳನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡಲಿಕ್ಕೆ ಅವಕಾಶ ಇದೆ. ನಂತರ ಡೆವಲಪ್ಮೆಂಟ್ ಫೇಸ್ನಲ್ಲಿ ಆ ಒಂದು ಮಳೆ ಪದ್ಯದ ವಿವರಣೆ ಸಲುವಾಗಿ ಏನೆಲ್ಲ ಆ್ಯಕ್ಟಿವಿಟೀಸ್ಗಳನ್ನು ಮಾಡಿಸಿದ್ರಿ ಅನ್ನುವಂಥದ್ದು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿನೂ ಕೂಡ ಒಂದಷ್ಟು ಆ್ಯಕ್ಟಿವಿಟೀಸ್ಗಳನ್ನು ಕೊಡಲಾಗಿದೆ. ಆ್ಯಕ್ಟಿವಿಟಿ ಕಾರ್ಡ್ ವರ್ಕ್ ಅಂತ ಇದೆ, ಗ್ರೂಪ್ ಆ್ಯಕ್ಟಿವಿಟೀಸ್ ಇದೆ, ಜಿಗ್ಸಾ ಮೆಥಡ್ ಇದೆ, ರೋಲ್ ಪ್ಲೇಯಿಂಗ್ ಆ್ಯಂಡ್ ಡ್ರಾಮಟೈಸೇಷನ್ ಇದೆ, use of models and real objects, learning ladder, simple experiments, worksheet practice ಅಂತ ಇದೆ. ಇದರಲ್ಲಿ ನೀವು ಆ್ಯಕ್ಟಿವಿಟೀಸ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಕೊನೆಗೆ ಕನ್ಕ್ಲೂಷನ್ ಫೇಸಲ್ಲಿ ಅಲ್ಲಿ ಒಂದಷ್ಟು ಆ್ಯಕ್ಟಿವಿಟೀಸ್ಗಳಿದ್ದಾವೆ. ಸಮರೈಸಿಂಗ್ ಆ್ಯಂಡ್ ರೀಕ್ಯಾಪ್ಚುಲೇಷನ್ ಇದೆ, ಡ್ರಾಯಿಂಗ್ ಆ್ಯಂಡ್ ಕಲರಿಂಗ್ ಇದೆ, ಕ್ವಶನ್ ಬ್ಯಾಗ್ ಆರ್ ಬಾಕ್ಸ್ ಅಂತ ಇದೆ, self evaluation, connecting to real life, group presentations. ಇದರಲ್ಲಿ ನೀವು ಬಳಸಿರುವಂತಹ ಆ್ಯಕ್ಟಿವಿಟಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಕ್ವಶನ್ ಬ್ಯಾಗ್ ಆರ್ ಬಾಕ್ಸ್ ಅಂತ ತಗೋತೀನಿ. ನಂತರ self evaluation, connecting to real life ಇಷ್ಟನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಅದಾದ ನಂತರ ಕೊನೆಗೆ ಚಾಪ್ಟರ್ ವೈಸ್ ಅಸೆಸ್ಮೆಂಟ್ ಇದೆ. ಅಂದರೆ ಈ ಒಂದು ಮಳೆ ಪದ್ಯಕ್ಕೆ ಸಂಬಂಧಿಸಿದಂತೆ ನೀವು ವಿದ್ಯಾರ್ಥಿಗಳ ಅಸೆಸ್ಮೆಂಟನ್ನು ಯಾವ ರೀತಿ ಮಾಡ್ತೀರಿ ಅನ್ನೋದನ್ನು ಇಲ್ಲಿ ಬರಿಬೇಕಾಗುತ್ತೆ. ಮೌಖಿಕ ಪ್ರಶ್ನೆಗಳ ಮುಖಾಂತರ ಆಗಿರ್ಬೋದು, ಲಿಖಿತ ಪ್ರಶ್ನೆ ಮುಖಾಂತರ ಆಗಿರ್ಬೋದು, ರಸಪ್ರಶ್ನೆಗಳ ಮುಖಾಂತರ ಆಗಿರ್ಬೋದು, ವಿವಿಧ ಚಟುವಟಿಕೆಗಳ ಮುಖಾಂತರ ನೀವು ಅಸೆಸ್ಮೆಂಟನ್ನು ಇಲ್ಲಿ ಮಾಡ್ಬೋದು. ಅದನ್ನು ಇಲ್ಲಿ ಬರಿಬೇಕು. ಇಷ್ಟೆಲ್ಲ ಆದಮೇಲೆ ಕೊನೆಗೆ ಕೆಳಗಡೆ ಸೇವ್ ಅಂತ ಇದೆ, ಸೇವ್ ಮೇಲೆ ಕ್ಲಿಕ್ ಮಾಡಿ. Are you sure you want save lesson plan ಅಂತ ಕೇಳುತ್ತೆ, ಸೇವ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಸೇವ್ ಸಕ್ಸಸ್ಫುಲಿ ಅಂತ ಬಂತು. ಮತ್ತು ನಾವು ಯಾವ ದಿನಾಂಕದಂದು ಲೆಸನ್ ಪ್ಲಾನನ್ನು ಬರೆದಿದ್ವೋ ಆ ದಿನಾಂಕದ ಒಂದು ಬಾಕ್ಸಲ್ಲಿ ಲೆಸನ್ ಪ್ಲಾನ್ ಕುರಿತಾದ ಕ್ಲಾಸ್ ಫೋರ್ ಸಬ್ಜೆಕ್ಟ್ ಇವೆಲ್ಲವೂ ಮಾಹಿತಿ ನಮಗೆ ಸಿಗುತ್ತೆ. ಮತ್ತೆ ನಾವು ಕ್ಲಿಕ್ ಮಾಡಿ ನೋಡಿದಾಗ ಇಲ್ಲಿ ನಮಗೆ ಡೀಟೇಲ್ ಆಗಿ ತೋರಿಸುತ್ತೆ. ಈ ರೀತಿ ನಾವು ಅತ್ಯಂತ ಸರಳವಾಗಿ ಪ್ರತಿಯೊಂದು ಪಾಠದ ಲೆಸನ್ ಪ್ಲಾನನ್ನು ಆನ್ಲೈನ್ನಲ್ಲಿ ಬರೆಯಬಹುದು. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.